ಏನು ಮಾಡ್ತಾ ಇದ್ದೀರಾ?
BBA ತೊಗೊಂಡಿದ್ದೀನಿ.
BBAನಾ?
ಹಾಂ.
ಓಕೆ, ನಿಮ್ಗೊಂದು ಕ್ವಶನ್ ಏನಿಲ್ಲ, ಕಂಪ್ಯೂಟರ್ಗೂ ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು?
ಹಾಂ. ಹಾಂ.
ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಗಣೇಶನ್ ಕಂಪ್ಯೂಟರಾ? ಗೊತ್ತಿಲ್ಲ. ಮತ್ತೆ?
ಏನು ಹೇಳಿ, ನೀವು ಟ್ರೈ ಮಾಡಿ. ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ. ಒಂದು ಸ್ವಲ್ಪ ತಲೆ ಕೆಲಸ ಕೊಡಿ, ತಲೆ ಕೆಲಸ ಕೊಡಿ, ಸ್ವಲ್ಪ ಯೋಚನೆ ಮಾಡಿ.
ಗಣೇಶನ್ಗೂ ಕಂಪ್ಯೂಟರ್ಗಾ?
ಹೌದು, ಸಂಬಂಧ ಇದೆ ಒಂದು. ಹೋಗ್ಲಿ, ಇಯರ್ ಫೋನ್ಗೂ ಮೊಬೈಲ್ಗೂ ಒಂದು ಕನೆಕ್ಷನ್ ಇದೆ, ಏನು ಕನೆಕ್ಷನ್ ಇದೆ?
Bluetooth connection.
ಅಷ್ಟೇ. ಈಗ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಕನೆಕ್ಷನ್ ಇದೆ, ಅದನ್ನ ಹೇಳಿ.
ಅದು ಬಂದ್ಬಿಟ್ಟು ಅವರೇ ಕ್ರಿಯೇಟ್ ಮಾಡಿರೋರು.
ಇಲ್ಲ,
ಮತ್ತೆ?
ಗೊತ್ತಿಲ್ವಾ?
ಹಾಂ ಹಾಂ.
ಮೌಸ್.
ಮೌಸಾ?
ಗಣೇಶ್.
ಓ.
ಬಾಯ್ ಹೇಳ್ಬಿಡಿ, ಯಾರಿಗೂ ಹೇಳ್ಬಿಡಿ ಪ್ಲೀಸ್. ತಿರ್ಗಾ ಪ್ಲೀಸ್ ಗಲಾಟೆ ಮಾಡ್ಬೇಡಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ, ಏನು ಮಾಡ್ತಾ ಇದ್ದೀರಾ?
ಮನೋಜ್. ಇಂಜಿನಿಯರಿಂಗ್ ಮಾಡ್ತೀನಿ.
ಇಂಜಿನಿಯರಿಂಗಾ? ಓಕೆ, ಏನಿಲ್ಲ ಬ್ರೋ, ಒಂದು ಕೇಳ್ತೀನಿ, ದಯವಿಟ್ಟು ಯಾರ್ಯಾರು ಆನ್ಸರ್ ಗೊತ್ತಿದ್ರೆ ಹೇಳ್ಬಿಡಿ ಪ್ಲೀಸ್, ಆಯ್ತಾ? ಸುಮ್ಮನೆ ನಮ್ಗೆ ಇದಾಗ್ಬಿಡುತ್ತೆ ಆಮೇಲೆ, ಆಯ್ತಾ? ಗಣೇಶನ್ಗೂ, ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ಏನು?
ಏಯ್, ಅವ್ರಿಗೆ ಕೇಳ್ತೀರ, ನಾನು ನಿಮಗೆ ಕೇಳಿದ್ರೆ?
ಏನಿರ್ಬೋದು ಗೊತ್ತಿಲ್ಲ ಬ್ರೋ.
ಟ್ರೈ ಮಾಡಿ, ಒಂದು ಪ್ರಯತ್ನ ಮಾಡಿ ಬ್ರದರ್. ಓಲಿ ಬ್ಲೂಟೂತ್ಗೂ ಆಮೇಲೆ ಮೊಬೈಲ್ಗೆ ಒಂದು ಕನೆಕ್ಷನ್ ಇದೆಯಲ್ಲ, ಏನದು?
ಬ್ಲೂಟೂತು.
ಹಾ, ಇವಾಗ ಗಣೇಶನ್ಗೂ ಕಂಪ್ಯೂಟರ್ಗೆ ಏನು ಸಂಬಂಧ ಇರುತ್ತೆ ಹೇಳಿ, ಅದನ್ನ ಯೋಚನೆ ಮಾಡಿ. ಇದು ಗೊತ್ತಿದೆಯಲ್ವ, ಅದ್ರ ಬಗ್ಗೆ ಗೊತ್ತಿದ್ದೇ ಇರುತ್ತೆ ನಿಮಗೆ. ಟ್ರೈ ಮಾಡಿ. ಹೆಸರು ಹೇಳಿ. ಹೆಸರು ಅಂದ್ರೆ ಗೊತ್ತಾ? Name Pravalika.
Pravalika.
Okay, computer and Ganesha relation is there, what? God Ganesha and computer some relation is there, what? Try ಮಾಡಿ, ಟ್ರೈ ಮಾಡಿ ಹೇಳಿ. Try try try.
In computer Ganesha.
Computer and
ಹಾ, in computer Ganesha? No no no, wrong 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 wrong. ಹೇಳಿ ನೀವು, ಟ್ರೈ ಮಾಡಿ.
new.
No, ಏನಾಯ್ತು?
I don't know.
No idea, no idea. Okay okay, you try. Your good name?
Rakesh.
Rakesh. ಏನು ಮಾಡ್ತಾ ಇದ್ದೀರಾ? ಯಾವ ಊರು ನಿಮ್ಮದು?
Rajahmundry, Godavari.
Rajahmundry. Oh super. Okay, computer and Ganesha relation, what relation between them?
If they two are in relation, right?
ಹಾಂ ಹಾಂ, how
I can't get in your question.
computer and god Ganesha ಇದೆ, no some relation is there between them. Computer and Ganesha, god Ganesha. No idea? ಸುಮ್ಮನೆ question. No idea?
Ganesh, no idea.
Try try. No no no, I'll tell.
Companies names are.
Ganesha songs, Ganesha pictures, Ganesha all and all we will see in computer.
No no, ಅಲ್ಲ ಅಲ್ಲ ಅಲ್ಲ, ಹೇಳ. ಇದ್ರಲ್ವಾ? ಇಲ್ವಾ? ಸಾರಿ, ಸುಮ್ಮನೆ ಹೇಳಿದೆ, ಹೋಲಿ ಬಿಡಿ. ನಿಮ್ಮ ಹೆಸರು ಹೇಳಿ.
Tanveer Pasha S.
Tanveer Pasha. ಓ, ನಿಮ್ಗೆ ಗೊತ್ತಿರುತ್ತಲ್ಲ, ಗೊತ್ತಿಲ್ಲ. ಓಕೆ, ಒಂದು ಕ್ವಶನ್ ಕೇಳ್ತೀನಿ. ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು?
ದೇವರ ಗಣೇಶ್.
ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ. ಟ್ರೈ ಮಾಡ್ಬೋದು, ಹೇಳ್ಬೋದು ನೀವು ಕೂಡ ಮನ್ಸು ಮಾಡಿದ್ರೆ ಆಗತ್ತೆ, ಪ್ರಯತ್ನ ಮಾಡಿ.
ಎಲಿಫೆಂಟ್ಗೆ ಟ್ರಂಕ್ ಇರುತ್ತೆ, ಅದರಿಂದ ಕಂಟ್ರೋಲ್ ಆಗುತ್ತೆ ಎಲಿಫೆಂಟು.
ಹಾ, ಓಕೆ, ಸೂಪರ್.
ಇವಾಗ ಕಂಪ್ಯೂಟ್ರಿಗೆ ಮೌಸ್ ಇರುತ್ತೆ, ಮೌಸಿಂದ ನಾವು ಕಂಪ್ಯೂಟರ್ನ ಕಂಟ್ರೋಲ್ ಮಾಡ್ಬೋದು.
ಹಾ, ಓಕೆ. ಬಟ್ ಗಣೇಶನ್ಗೂ ಕಂಪ್ಯೂಟರ್ಗೆ ಏನು ಸಂಬಂಧ ಇದೆ?
ಅದೇ ಟ್ರಂಕು.
ಸೂಪರ್. ನೀವು ಹೇಳಿದ್ರಿ, ಆನ್ಸರ್ ಬಂತು ನಿಮ್ಗಲ್ಲಿ, ಅದ್ರಲ್ಲಿ ಸ್ವಲ್ಪ ಮಿಸ್ ಹೊಡೆದು ಬಿಟ್ರಿ.
ಕೇಬಲ್.
ಅಲ್ಲ, ಗೊತ್ತಿಲ್ವಾ?
ಗೊತ್ತಿಲ್ಲ.
ನಿಮ್ಮ ಹೆಸರು ಹೇಳಿ,
ನನ್ನ ಹೆಸರು ಜಯಶ್ರೀ ಎ ಅಂತ.
ಏನ್ ಮಾಡ್ತಾ ಇದ್ದೀರಾ ನೀವು?
ನಾನು 10th complete ಆಯಿತು, ಅಡ್ಮಿಷನ್ ಮಾಡ್ಸಕ್ ಹೋಗ್ತಿದ್ದೀನಿ.
ಹೌದಾ, ಓಕೆ. ಇಲ್ಲ, ಒಂದೇ ಒಂದು ಕ್ವಶನ್ ನೋಡಿ, ಇದೆಲ್ಲ ಬೇಕಾದ ಜನರಲ್ ನಾಲೆಜ್. ಕಂಪ್ಯೂಟರ್ಗೂ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು? ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನಿದು?
ಏನ್ ಏನ್ ಸಂಬಂಧ
ಹಾ, ಹುಡುಕಿ ಹುಡುಕಿ. ಅದನ್ನೇ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನೀವು ನನಗೆ ಕೇಳ್ತಾ ಇದ್ದೀರಾ.
ಕಂಪ್ಯೂಟರ್ಗೂ ಗಣೇಶನ್ಗೂ?
ಹೌದು, ದೇವ್ರಿಗೆ ಒಂದು ಸಂಬಂಧ ಇದೆ, ಏನದು? ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ.
ಗೊತ್ತಾಗ್ತಿಲ್ಲ.
ಗೊತ್ತಿಲ್ಲ?
ಮೌಸಾ?
ಹಾ, ಅವ್ರು ಹೇಳ್ಕೊಟ್ಮೇಲೆ ಹೇಳ್ತಾ ಇದ್ದೀರಾ. ಮೌಸೆ ಗೊತ್ತಾಯ್ತಾ? ಗಣೇಶ ಹತ್ರ ಇರುತ್ತೆ, ಕಂಪ್ಯೂಟರ್ ಹತ್ರ ಇರುತ್ತೆ ಅಷ್ಟೇ. Thank you.